ಕೂರ್ಸಿ ಕೂರ್ಸಿ ಹೇಳ್ತೀನಿ.
ಕೂರ್ಸಿ.
ಏ ಕೂತ್ಕಡ
ಎಲ್ಲಿಗ್ಯಾ?
ನಾನ್ ಹೇಳ್ದಂಗ್ ಕೇಳ್ಬೇಕು.
ಕೂತ್ಕ.
ನಿಲ್ಸು, ನಿಲ್ಸು. ಬೇಡ.
ಯಾಕ ನೀವ್ ಇಟ್ಕ.
ಆ,
ನೋಡಪ್ಪ, ನಿನ್ನ ಮೂರು ಕಿತ್ತಾಕಿನಿ,
ಅಯ್ಯಯ್ಯೋ, ಕಲ್ಲೇಶಿದು ಮೂರ್ ಮಕ್ಕಿ ಹಾಕ್ಬಿಟ್ರ?
ಮೂರು ಕಿತ್ತಾಕ್ಬಿಟ್ಟಿನಿ.
ಮುಂದೆ ಜೀವನ ಹೆಂಗ ಮಾಡ್ತೀಯೇ?
ಏ, ಅವತಾರ ಆಡ್ಬೇಡ, ಕಿತ್ತಾಕಿರೋದು ಅಲ್ಲ.
ಆ?
ನೋಡು, ಮ್ಯಾಟ್ ಏನು ಅಂತಂದ್ರೆ ಒಂದಲ್ಲಿ ಕೀಳಕ್ಕೆ 200 ರೂಪಾಯಿ, ನೀನ್ 500 ರೂಪಾಯಿ ಕೊಟ್ಟಲ್ವಾ, ಚೇಂಜ್ ಇಲ್ಲ. ನಾನು ಕೂತ್ಕ ಯೋಚನೆ ಮಾಡಿದೆ, ಮೂರಲ್ಲಿ ಕಿತ್ತರೆ 600 ರೂಪಾಯಿ ಆಗ್ತದೆ. ಡಿಸ್ಕೌಂಟ್ ಆಫರ್ ಅಲ್ಲಿ ಮೂರಲ್ಲಿ ಕಿತ್ತಾಕಿದ್ದೀನಿ, 500 ರೂಪಾಯಿ ಸರಿ ಆಯ್ತು.
ಈ ಗಿಲ್ಬಿಲಿ, ಏ ಗಿಲ್ಬಿಲಿ,
ಏ ಗಲಿಬಿಲಿ ಕಡೆಯ ಗಿಲಿಬಿಲಿ ಎಲ್ಲ.
ಬಾಳ ಇಲ್ಲ ಕಣ್ಣ.
ಯಾಕೆ ಯಾಕೆ?
ಯಾಕೆ ಹೊಡಿತಾ ಇದೀರ? ಅವ್ನ್ ಹೊಡಿಬೇಡಿ, ಅವ್ನ್ ಹೊಡೆದ್ರೆ ನಂಗೆ ನೋವಾಯ್ತದ.
ನಾವೊಂಥರ ಮಗು ಇದ್ದಂಗೆ.
ಎಲ್ಲಾಯ್ತದೆ, ಎಲ್ಲಾಯ್ತದೆ?
ಎಲ್ಲ ಒಂದ್ ಕಡೆ ಆಯ್ತದ.
ಅಲ್ಲ, ನೋವಾಗತ್ತೆ ಅಂತ ಹೇಳ್ತೀಯ, ಅವನ ಪಾಪ ಬೇರೆ ಅಂತ ಹೇಳ್ತೀಯ. ನೀ ಏನಾರ ಅವನ್ ತಗೊಂಡೋದ್ರ ನಿನ್ಗೆ ಕೊಟ್ಬಿಡ್ತಾನ ಪಾಪ.
ದಣಿ ಹೊಡಿಬೇಡಿ, ದಣಿ
ಓ,
ನಡಿ ಹೊಡಿಬೇಡ.
ದಣಿ
ಈ ವಾಯ್ಸ ಎಲ್ಲೋ ಕೇಳ್ದಂಗಿದೆಯಲ್ಲ.
ಎಲ್ಲೋ ನೋಡ್ದಂಗೆತ್ತಲ್ಲ.
ದಣಿ, ನಾನೇ ವೈಕುಂಠ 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 ಅನ್ಬೇಡ.
ಕೆಲಸ ಮಾಡಿದ್ಯಲ್ಲ ಇವ್ಗೆ.
ದಣಿ
ನಡಿ ನಡಿ,
ದಣಿ, ನೀವು ಕೊಡೋ ಸಂಬಳ ಸಾಕಾಗಲ್ಲ ಅಂದ್ಬಿಟ್ಟು ಡಾಕ್ಟ್ರಾಗಿ ಬಂದೀನಿ, ಬೇಜಾರು ಮಾಡ್ಕೋಬೇಡಿ.
ಕಿತ್ತಾಕ್ಬಿಟ್ಯಾ?
ಸೊ ಕೆಲಸ ಮಾಡ್ತೀನಿ, ಬನ್ನಿ ಆಮೇಲೆ.
ಹೋಗೋಣ?
ಹೇಳಿ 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 ಹೇಳಿ.